ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾಲ್ಕು ಕೋಟಿಯಿಂದ ಆರುನೂರು ಕೋಟಿಗೆ ರಾಜ್ಯ ಒಕ್ಕಲಿಗರ ಸಂಘದ ಆಸ್ತಿ ಏರಿಕೆ. ರಾಜ್ಯ ಒಕ್ಕಲಿಗರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೋನಪ್ಪರೆಡ್ಡಿ. ರಾಜ್ಯ ಒಕ್ಕಲಿಗರ ಸಂಘ ಕೋಲಾರ ಜಿಲ್ಲೆ ಶಾಖೆಯಿಂದ ಕೋಲಾರ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಪ್ರತಿಭಾವಂತ ಎಸ್ಎಸ್ಎಲ್ಸಿ, ಪಿಯುಸಿ ಹಾಗೂ ಯುಪಿಎಸ್ಸಿ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಅಭಿನಂದನೆ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಕೆಂಪೇಗೌಡ ಜಯಂತಿಯಲ್ಲಿ ಅತ್ಯುತ್ತಮ ಪಲ್ಲಕ್ಕಿಗಳಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿತ್ತು. ಚಿಕ್ಕಬಳ್ಳಾಪುರ ಶಾಖಾ ಮಠದ ಮಂಗಳಾನಂದ ಸ್ವಾಮೀಜಿರವರು ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸದರಿ ಈ ಕಾರ್ಯಕ್ರಮದಲ್ಲಿ ಎಂಎಲ್ಸಿ ಇಂಚರ ಗೋವಿಂದರಾಜು, ರಾಜ್ಯ ಒಕ್ಕಲಿಗರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೋನಪ್ಪರೆಡ್ಡಿ, ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷ ಕೆವಿ ಶಂಕರಪ್ಪ, ಹಿರಿಯ ಮುಖಂಡರಾದ ಉದ್ಯಮಿ ಬೇವಳ್ಳಿ ಹೈಡ್ರಾಲಿಕ್ ರಾಮಕೃಷ್ಣಪ್ಪ, ಜಿಲ್ಲಾ ಒಕ್ಕಲಿಗರ ಸಂಘದ ಉಪಾಧ್ಯಕ್ಷ ಕೃಷ್ಣಾರೆಡ್ಡಿ, ಮುಳುಬಾಗಲು ವೆಂಕಟರಾಮೇಗೌಡ, ಒಕ್ಕಲಿಗರ ಸಂಘದ ರಾಜ್ಯ ನಿರ್ದೇಶಕರಾದ ಡಾಕ್ಟರ್ ಡಿ ಕೆ ರಮೇಶ್, ಅಂತಾರಾಷ್ಟ್ರೀಯ ಕ್ರೀಡಾಪಟುರಾದ ಮೂರಂಡಹಳ್ಳಿ ಮಾರಪ್ಪ, ಸಿಆರ್ ಅಶೋಕ್, ನಾಗಾನಂದ ಕೆಂಪರಾಜು, ನಗರಸಭೆ ಸದಸ್ಯರಾದ ಮುರಳೀಗೌಡ, ವಕ್ಕಲೇರಿ ನಾರಾಯಣಸ್ವಾಮಿ, ಬಾಬು ಮೌನಿ, ಡಾಕ್ಟರ್ ರಾಮಚಂದ್ರ ಕೆಜಿಎಫ್, ಬೇವಳ್ಳಿ ಲಾಯರ್ ಶಂಕರ್, ತೊರದವಂಡಳ್ಳಿ ಅಂತಾರಾಷ್ಟ್ರೀಯ ಕ್ರೀಡಾಪಟು ರವಿ, ಬಿಸ್ನಳ್ಳಿ ರಾಜಣ್ಣ ಮುಂತಾದ ಅನೇಕ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನೂರಾರು ವಿದ್ಯಾರ್ಥಿಗಳನ್ನು ನಗದು ಹಾಗೂ ಪಾರಿತೋಷಕಗಳೊಂದಿಗೆ ಅಭಿನಂದಿಸಲಾಯಿತು. Kittandur Venkatram, Punch T V news, Kolar.
ರಾಜ್ಯ ಒಕ್ಕಲಿಗರ ಸಂಘ ಸಾಕಷ್ಟು ಬದಲಾವಣೆ ಆಗಿದೆ. ಇವತ್ತು ರಾಜ್ಯ ಒಕ್ಕಲಿಗರ ಸಂಘ ಎಷ್ಟೆಲ್ಲ ಆರ್ಥಿಕವಾಗಿ ಸುಭದ್ರವಾಗಿದೆ ಅಂದರೆ, ಇಂದಿನ ಬ್ಯಾಂಕ್ ಬ್ಯಾಲೆನ್ಸ್ ಆರುನೂರ ಐವತ್ತು ಕೋಟಿ. ಇಂದಿನ ಬ್ಯಾಂಕ್ ಬ್ಯಾಲೆನ್ಸ್ ಆರುನೂರ ಐವತ್ತು ಕೋಟಿ. ಹದಿನೇಳು ಹದಿನೆಂಟರಲ್ಲಿ ರಾಜ್ಯ ಒಕ್ಕಲಿಗರ ಸಂಘ ನಾಲ್ಕು ಕೋಟಿ ತೊಂಬತ್ತೈದು ಲಕ್ಷವನ್ನ ಬ್ಯಾಂಕಿನಲ್ಲಿ ಓಡಿಯಾಗಿ ತಗೊಂಡು ಎಂಪ್ಲಾಯೀಸ್ಗೆ ಸಂಬಳ ಕೊಟ್ಟಿತ್ತು. ಅಂತ ಒಂದು ಸಂಘವನ್ನ ಇವತ್ತು ಈ ಮಟ್ಟಕ್ಕೆ ನಿಮ್ಮಗಳ ಎಲ್ಲರ ಆಶೀರ್ವಾದದಿಂದ ತಂದಿದ್ದೇವೆ ಅಂತ ಹೇಳಲಿಕ್ಕೆ ಧೈರ್ಯವಾಗಿ ಹೇಳ್ತೀನಿ. ರಾಜ್ಯದ ಎಲ್ಲ ಪುರಸಭೆ, ನಗರಸಭೆ ಮತ್ತು ಕಾರ್ಪೊರೇಷನ್ ಅಲ್ಲಿ ವಾಸ ಮಾಡ್ತಕ್ಕಂಥ ಆರ್ಥಿಕವಾಗಿ ಹಿಂದುಳಿದವರ ಮಕ್ಕಳಿಗೆ ಇ ಡಬ್ಲ್ಯೂ ಎಸ್ ಸ್ಕೀಮ್, ಅಂದರೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ, ಆ ಸ್ಕೀಮ್ನಲ್ಲಿ ಅಡಿಯಲ್ಲಿ ಪ್ರಪತ್ರ ಕೊಡುವಂತೆ ಆದೇಶ ಬಂತು. ಹಾಗೆ ಸನ್ಮಾನ್ಯ ನಮ್ಮ ಅಶ್ವಥ್ ನಾರಾಯಣರವ್ರನ್ನ ರಿಕ್ವೆಸ್ಟ್ ಮಾಡಿದಾಗ ರಾಜ್ಯ ಒಕ್ಕಲಿಗರ ಸಂಘಕ್ಕೆ ಆರ್ ವಿ ಎಸ್ ಯೂನಿವರ್ಸಿಟಿ ಅಂತ ಯೂನಿವರ್ಸಿಟಿ ಮಾಡಿಕೊಟ್ರು. ಹಾಗೆ ಸನ್ಮಾನ್ಯ ಡಾಕ್ಟರ್ ಕೆ ಸುಧಾಕರ್ ಅವರು ನಮ್ಮ ಅವಿಭಾಜ್ಯ ಕೋಲಾರ ಜಿಲ್ಲೆಗೆ ಸೇರಿದವರು, ಅವ್ರನ್ನ ರಿಕ್ವೆಸ್ಟ್ ಮಾಡಿದಾಗ ಎರಡು ನರ್ಸಿಂಗ್ ಕಾಲೇಜು, ಒಂದು ಮಂಡ್ಯದಲ್ಲಿ, ಒಂದು ಶ್ರೀಗಂಧದ ಕಾವಲಲ್ಲಿ, ಒಂದು ಶ್ರೀಗಂಧದ ಕಾಯಿಲೆಯಲ್ಲಿ.
ಕಾವಲಲ್ಲಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್, ಮತ್ತೊಂದು ಪ್ಯಾರಾಮೆಡಿಕಲ್ ಮತ್ತು ಅಲೈಡ್ ಸೈನ್ಸಸ್ ಅನ್ನು ನಾಲ್ಕು ಕಾಲೇಜುಗಳನ್ನು ಒಂದು ರೂಪಾಯಿ ಇಲ್ಲದೆ ನಮಗೆ ಉಚಿತವಾಗಿ ಮಾಡಿಕೊಟ್ರು. ಹಾಗೆಯೇ ಸನ್ಮಾನ್ಯ ಕೆ ಸುಧಾಕರ್ ಅವರು ಕೆಲವೊಂದು ಯಾವ ರೀತಿ ಅನುಕೂಲ ಮಾಡಿಕೊಟ್ರು ಅಂದರೆ, ನಮ್ಮಲ್ಲಿ ಪಿ ಜಿ ಅಂದರೆ ಪೋಸ್ಟ್ ಗ್ರಾಜುಯೇಷನ್ ಮೆಡಿಕಲ್ ಮೆಡಿಕಲ್ ಕಾಲೇಜಲ್ಲಿ ಸೀಟ್ಸ್ ಅಲಾಟ್ಮೆಂಟ್ ಆಗ್ತವೆ. ಅಲಾಟ್ಮೆಂಟ್ ನಮಗೆ ಡರ್ಮಟಾಲಜಿ ಸಿಕ್ಕಿದ್ರೆ ಒಂದು ವರ್ಷಕ್ಕೆ ಒಂದು ವಿದ್ಯಾರ್ಥಿ ಒಂದು ಕೋಟಿ ಹತ್ತು ಲಕ್ಷ ಕೊಡ್ತಾರೆ. ಅದೇ ಅನಸ್ತೀಸಿಯಾ ಸಿಕ್ಕಿದ್ರೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಕೊಡ್ತಾರೆ. ಆ ಒಂದು ಸೀಟ್ ಮ್ಯಾಟ್ರಿಕ್ಸ್ ವಿಷಯದಲ್ಲಿ ನಮಗೆ ಕೆಲವೊಂದು ಸೂಚನೆಗಳನ್ನು ಕೊಟ್ಟರು. ಆ ಸೂಚನೆಗಳನ್ನು ಪಾಲನೆ ಮಾಡಿದ್ರಿಂದ ವರ್ಷಕ್ಕೆ ಐದು ಕೋಟಿಯಂತೆ ಮೂರು ವರ್ಷಕ್ಕೆ ಹದಿನೈದು ಕೋಟಿ ರೂಪಾಯಿ ಹೆಚ್ಚುವರಿ ಆದಾಯ ರಾಜ್ಯ ಒಕ್ಕಲಿಗರ ಸಂಘಕ್ಕೆ ಕೂಡಿ ಬಂತು. ಅದಕ್ಕೆ ಅಡಿಗೆ ನೀವು ಮದುವೆಯಲ್ಲಿ ಯಾವ ಪಂಕ್ತಿಯಲ್ಲಿ ಕೂತರು ಬಡಿಸೋರು ನಮ್ಮವರಾದರೆ ನಾವೆಲ್ಲಿ ಕೂತ್ಕೊಂಡ್ರು ಊಟ ನಮ್ಗೆ ಸಿಗ್ತದೆ ಅಂತ ಹೇಳ್ತಾರೆ ತೆಲುಗಲ್ಲಿ. ಹಾಗಾಗಿ ಅಂಥ ಕೆಲಸಗಳನ್ನು ಹಾಗೆಯೇ ಈಗಿನ ನಮ್ಮ ಉನ್ನತ ಶಿಕ್ಷಣ ಸಚಿವರಾದಂಥ doctor K M C Sudhakar ಅವ್ರನ್ನ ರಿಕ್ವೆಸ್ಟ್ ಮಾಡಿದಾಗ ನಮ್ಮ ಬಿ ಐ ಟಿನ ಅಟಾನಮಸ್ ಮಾಡಿಕೊಟ್ರು. ಕಂಪ್ಯೂಟರ್ ಸಂಬಂಧಪಟ್ಟಂಥ ಸೀಟ್ಗಳನ್ನು ಮುನ್ನೂರು ಸೀಟ್ ಎಕ್ಸ್ಟ್ರಾ ಮಾಡಿಕೊಟ್ರು. ಅವರು ಕೂಡ ಒಂದು ರೂಪಾಯಿ ಎಲ್ಲೂ ಖರ್ಚು ಮಾಡದಿರ ಅಧಿಕಾರಿಗಳನ್ನ ತಮ್ಮ ಕಚೇರಿಗೆ ಕರೆಸ್ಕೊಂಡು ಮಾಡಿಸ್ಕೊಟ್ರು. ಅದೇ ರೀತಿ ಸನ್ಮಾನ್ಯ ದೇವೇಗೌಡರು ಮತ್ತು ಕುಮಾರಣ್ಣವರು ನಮ್ಮ ಕಿಮ್ಸ್ ಕಾಲೇಜಿಗೆ ನೂರೈವತ್ತು ಯು ಜಿ ಸೀಟ್ ಅಂದರೆ M B B S seats ನೂರೈವತ್ತಿತ್ತು, ಇನ್ನೂರೈವತ್ತಕ್ಕೆ ಏರಿಸಬೇಕು ಅಂತ ನಾವು ಕೋರಿಕೊಂಡಾಗ ದೇವೇಗೌಡರು, ಸನ್ಮಾನ್ಯ ಸದಾನಂದ ಗೌಡರು, ಶ್ರೀ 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 ನಿರ್ಮಲಾನಂದ ಶ್ರೀಗಳು ಮೂರು ಜನ ದೆಹಲಿಯಲ್ಲಿ ಸದಾನಂದ ಗೌಡರ ಮನೆಯಲ್ಲಿ ಸೇರಿ ಅಂದಿನ ಭಾರತ ಸರ್ಕಾರದ ವೈದ್ಯಕೀಯ ಶಿಕ್ಷಣ ಸಚಿವರನ್ನು ಅಲ್ಲಿಗೆ ಕರೆಸಿಕೊಂಡು ನಮಗೆ ಇನ್ನೂರೈವತ್ತು ಸೀಟು ಅಂದರೆ ನೂರೈವತ್ತರಿಂದ ಇನ್ನೂರೈವತ್ತು ನೂರು ಸೀಟು ಹೆಚ್ಚಿಗೆ ಮಾಡಿಸ್ಕೊಟ್ರು. ಹಾಗಾಗಿ ರಾಜ್ಯ ಒಕ್ಕಲಿಗರ ಸಂಘ ಪಕ್ಷಾತೀತವಾಗಿದ್ದು ಎಲ್ಲ ಪಕ್ಷದ ಮುಖಂಡರುಗಳು ಇಂದ ಸಹಾಯ ಪಡೀತಾ ಇದೆ.
ಸವಲತ್ತು ಹೆಚ್ಚಾದ್ರೆ ದೌಲತ್ ಹೆಚ್ಚಾಗುತ್ತೆ ಅಂತ. ನಮ್ಗೇನಾಗುತ್ತೆ ದೌಲತ್ತು ಅಂತ ಗೊತ್ತಲ್ಲ, ಸ್ವಲ್ಪ ಅಹಂಕಾರ ಬರುತ್ತೆ. ಹೆಚ್ಚೆಚ್ಚು ನಾವು ಸಪೋರ್ಟ್ ಮಾಡಿದಷ್ಟು ಅಥವಾ ಕಷ್ಟಪಡದೆ ಕೆಲವು ಸಹಾಯ ಸಿಕ್ಬಿಟ್ರೆ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ದೌಲತ್ ಬರುತ್ತೆ. ಅದಕ್ಕಾಗಿ ನಮ್ಮ ಮಕ್ಕಳಿಗೆ ದೌಲತ್ತು ಬರೋದು ಬೇಡ, ಇವನ್ನೆಲ್ಲವನ್ನ ಉಪಯೋಗಿಸ್ಕೊಂಡು ನಮ್ಮೊಂದು ನಿಂತಿದಾರಪ್ಪ, ನಮ್ಮೊಂದು ಶಕ್ತಿಯಾಗಿ ನಿಂತಿದ್ದಾರೆ. ನಿಮ್ಗೆಲ್ಲ ಕರೆದು ಪ್ರತಿಭಾ ಪುರಸ್ಕಾರ ಮಾಡ್ತಾ ಇರೋದು ಯಾಕೆ ಅಂತಂದ್ರೆ ನಿಮಗೆ ಜವಾಬ್ದಾರಿ ಹೆಚ್ಚಾಗಲಿ ಅಂತ. ನೀವು ಯೋಚನೆ ಮಾಡ್ಬೇಕು, ಸುಮ್ಮನೆ ಕರೆದು ನಿಮ್ಮನ್ನು ಮಾಡ್ತಾ ಇಲ್ಲ. ನೀವು ಯೋಚನೆ ಮಾಡ್ಬೇಕು, ನಿಮಗೆ ಇವ್ರು ಎಲ್ಲರೂ ಕಣ್ಣಿಟ್ಟಿದ್ದಾರೆ ನಿಮ್ಮ ಮೇಲೆ.
ಆ, ಹೆಚ್ಚಿಗೆ ನಮಗೆ ವಿದ್ಯೆಯನ್ನು ಕಲ್ತ್ರೆ ನಮಗೆ ಬದುಕು ಅನ್ನೋ ರೀತಿಯಲ್ಲಿ ಇರ್ತಕ್ಕಂಥದ್ರಿಂದ ಇವೆಲ್ಲ ಹಿರಿಯರು ಇವತ್ತು ನಿಮಗೆ ಇಷ್ಟು ಪ್ರೋತ್ಸಾಹ ಮಾಡ್ತಾ ಇರ್ತಕ್ಕಂಥದ್ದು. ಅದೇ ರೀತಿ ನಮಗೆ ಒಂದು ನೀರನ್ನ ಒಂದು ನೀರು ತಂದು ವ್ಯವಸ್ಥೆಯನ್ನ ನಾನಾ ರೀತಿ ಯೋಜನೆಗಳನ್ನ ಹಾಕೋತಾನೆ ಇದ್ದಾರೆ ಸರ್ಕಾರಗಳಲ್ಲಿ. ಆ ನೀರುಗಳು ಬರಬೇಕು, ಎತ್ತಿನ ಹೊಳೆ ಅಂತಾರೆ, ಇನ್ನೊಂದು ಹೇಳ್ತಾರೆ. ಆ, ಕೊನೆಗೆ ಒಂದಿಷ್ಟು ಕೊಳಚೆ ನೀರನ್ನು ತಂದಿದ್ದಾರೆ, ಒಂದಿಷ್ಟು ಫಿಲ್ಟರ್ ಮಾಡಿ. ಹಾಗೆ ನಮಗೆ ಕೊಳಚೆ ನೀರು ಬೇಡ, ಶುದ್ಧ ನೀರನ್ನು ಕೊಡ್ಲಿ. ಹಾಗೆ ನಮಗೆ ಏನು ಎತ್ತಿನ ಹೊಳೆ ಅಂತೇವೆ ಆ ನೀರು ಕೂಡ ನಮಗೆ ಬರಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇನ್ನೊಂದು ನಮ್ಮ ಗೋವಿಂದರಾಜ್ ಅವರೆಲ್ಲ ಮಾತಾಡ್ತಾ ಹೇಳೋರು, ನಮ್ದು ದೊಡ್ಡ ಕನಸಿದೆ, ನಮ್ಮ ಗುರುಗಳದ್ದು ಹೌದು, ನಮಗೂ ಹೌದು, ನಮ್ಮೆಲ್ಲ ಹಿರಿಯರು ಒಂದು ಭವನವನ್ನ ನಾವು ಕಟ್ತಾ ಇದ್ದೀವಿ, ಇಲ್ಲಿ ನಮ್ಮ ಸಂಘದಿಂದ ಕಟ್ತಾ ಇದ್ದೀವಿ. ಅದಕ್ಕೆ ಮಾತಾಡ್ತಾ ನಮ್ಮ ಗೋವಿಂದರಾಜರು ಹೇಳಿದ್ರು, ಐದುನೂರು ರೂಪಾಯಿ ಕೊಟ್ಟರು ಕೂಡ ಇಪ್ಪತ್ತು ಕೋಟಿ ಆಗುತ್ತೆ ಅಂತ ಹೇಳಿ. ಎಲ್ಲರೂ ಮನಸ್ಸು ಮಾಡಿದ್ರೆ ಹಾಗೆ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮಕ್ಕಳುಗಳು ಒಳ್ಳೆ ಸಂಸ್ಕಾರವಂತರಾಗಬೇಕು ಅಂತ ಹೇಳಿ ಮಾತಾಡಿರ್ತಕ್ಕಂಥ ಎಲ್ಲರೂ ಹೇಳಿದ್ದಾರೆ. ಮಕ್ಕಳ ಸಂಸ್ಕಾರ ಆಗೋದ್ರ ಜೊತೆಗೆ ಮನೆಯಲ್ಲೂ ಕೂಡ ಒಂದು ಸಂಸ್ಕಾರವಂತ ವಾತಾವರಣ ಇದ್ರೆ ನಿಜವಾಗ್ಲೂ ಕೂಡ ಅದು ಅನುಕೂಲ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ, ಆ ಭೈರವೇಶ್ವರ ಮತ್ತು ಪೂಜೆಗಳು ತಮಗೆಲ್ಲರೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ.